ಎಲ್ರಿಗೂ ನಮಸ್ಕಾರ. ಏನು ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟಲ್ಲಿ ಒಂದು ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿದೆ. ಇದಕ್ಕೆ ನಮ್ಮ ವಂಶೋದಯ ಆಸ್ಪತ್ರೆ ಕೋಲಾರ, ಅದೇ ರೀತಿ GEF ಕಣ್ಣಿನ ತಪಾಸಣೆ ಒಂದು ಕೋಲಾರ, ಇದರ ಜೊತೆಗೆ ಕರ್ನಾಟಕ ಫುಡ್ ಬ್ಯಾಂಕ್ ಅವರು ಮತ್ತು ಎನ್ ವಡ್ಡಹಳ್ಳಿ ಟೊಮಾಟೊ ಮಂಡಿ ಮಾಲೀಕರ ಸಂಘದಿಂದ ಆಯೋಜಿಸಲಾಗಿರುವ ಹೆಲ್ತ್ ಕ್ಯಾಂಪನ್ನು ಎಲ್ಲರೂ ದಯವಿಟ್ಟು ಆ ಹೆಲ್ತ್ ಕ್ಯಾಂಪನ್ನು ಉಪಯೋಗಿಸ್ಕೋಬೇಕಂತೇಳಿ ನಮಸ್ಕರಿಸ್ತಾ, ಏನು ಮಾರ್ಕೆಟಲ್ಲಿ ರೈತ ಬಾಂಧವರು ಮತ್ತು ಕಾರ್ಮಿಕರು ಮತ್ತು ಮಂಡಿ ಮಾಲೀಕರು ಮತ್ತು ವ್ಯಾಪಾರಸ್ಥರು, ಸಾರ್ವಜನಿಕರು ಸಾವಿರಗಟ್ಟಲೆ ಸೇರುವ ಒಂದು ಮಾರ್ಕೆಟು. ಆ ಮಾರ್ಕೆಟಲ್ಲಿ ಉಚಿತವಾಗಿ ಒಂದು ಕಣ್ಣಿನ ತಪಾಸಣೆ ಆಗಲಿ ಮತ್ತು ಮೂಳೆ ತಜ್ಞರು ಮತ್ತು ಸ್ತ್ರೀರೋಗ ತಜ್ಞರು ಮತ್ತು ಚರ್ಮ ರೋಗ ತಜ್ಞರು, ಅದೇ ರೀತಿ ಮಕ್ಕಳ ತಜ್ಞರು ಮತ್ತು ಶಸ್ತ್ರಚಿಕಿತ್ಸೆ ತಜ್ಞರು, ಕಿವಿ, ಮೂಗು ಹಾಗೂ ಗಂಟ್ಲು ತಜ್ಞರು, ಅದೇ ರೀತಿ ಹೃದಯ ತಪಾಸಣೆ ಮತ್ತು ECG, BP, sugar ಎಲ್ಲಾನು ಒಂದು ತಪಾಸಣೆ ಇರುತ್ತದೆ. ಈ ತಪಾಸಣೆಗೆ ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಮನವಿ, ಒಂದು ಉಚಿತವಾಗಿ ಒಂದು ತಪಾಸಣೆ ಶಿಬಿರವನ್ನು ಮಾರ್ಕೆಟಲ್ಲಿ ಮಾಡಿದ್ದೀವಿ. ಈ ಮಾರ್ಕೆಟ್ಗೆ ಎಲ್ಲ ನಮ್ಮ ರೈತ ಬಾಂಧವರು ಮತ್ತು ಕಾರ್ಮಿಕರು ಎಲ್ಲರೂ ಅಲ್ಲೇ ಒಂದು ತಪಾಸಣೆ ನಡೀತಾ ಇರುತ್ತೆ. ದಿನಾಂಕ 8-1-2026 ಗುರುವಾರ ಬೆಳಗ್ಗೆ 9 ಗಂಟೆಯಿಂದ 2 ಗಂಟೆವರೆಗೂ ಆ ಶಿಬಿರವನ್ನು ನಡೆಸಲು ಆಗುತ್ತದೆ. ಅದಕ್ಕೆ ಉಚಿತವಾಗಿ ಮೆಡಿಸಿನ್ ಸಹ ಕೊಡ್ತಾರೆ. ನಾವು 2 ತಿಂಗಳಿಗೊಂದ್ಸಲಿ ಒಂದು ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಕಾರ್ಮಿಕರಿಗೆ, ಅನೇಕ ಕಾರ್ಮಿಕರಿಗೆ ಗೊತ್ತಿಲ್ಲ ಏನಂದ್ರೆ, ಒಂದು ಹೃದಯ ನೋವಿದ್ರೂ ಗ್ಯಾಸ್ಟ್ರಿಕ್ ಅನ್ಕೊಂತಾರೆ. ಆ ಗ್ಯಾಸ್ಟ್ರಿಕ್ ಅಂತ ಹೇಳಿದಾಗ ಅದು ಏನು ಪ್ರಾಬ್ಲಮ್ ಅಂತ ಡಾಕ್ಟರ್ ವೈದ್ಯರು ಬಂದು ಚೆಕ್ ಮಾಡಿದಾಗ ಹೇಳ್ತಾರೆ. ಅಥವಾ ಶುಗರ್ ಇರೋ ಗೊತ್ತಿರಲ್ಲ, BP ಇರೋರು ಗೊತ್ತಿರಲ್ಲ. ಅದಕ್ಕೆ ಚೆಕ್ ಮಾಡ್ಕೊಂಡ್ರೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಮೆಡಿಸಿನ್ ಕೊಡ್ತಾರೆ, ಅದು ಕ್ಲಿಯರ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಒಂದು ಈ ಹೆಲ್ತ್ ಚೆಕಪ್ ಅಲ್ಲಿ ಚೆಕ್ ಮಾಡಿಕೊಂಡು ನಮ್ಗೆ ಯಾವುದೇ ಪ್ರಾಬ್ಲಮ್ ಇದೆ ಡಾಕ್ಟ್ರು ತಿಳಿಸ್ತಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಕಡೆ ಕಳಿಸ್ತಾರೆ. ಇದಕ್ಕೆ ಎಲ್ಲರೂ ಬಂದು ಈ ಒಂದು ಆರೋಗ್ಯ ಶಿಬಿರವನ್ನು ಉಪಯೋಗಿಸಬೇಕು. ಯಾಕಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ 2 ತಿಂಗಳಿಗೂ 3 ತಿಂಗಳು ಒಂದ್ಸಲ ಹೇಗೆ ಮಾಡ್ತಾ ಇದ್ದಾರೆ, ಅವರು ಬೆಳಗ್ಗೆ ಬಂದ ಸಾಯಂಕಾಲವರೆಗೂ ಕೆಲಸ ಮಾಡೋದು ಇದರಲ್ಲಿ ಇರ್ತಾರೆ. ಅದಕ್ಕೆ ಅವ್ರು ಹೋಗಿ ಚೆಕ್ ಮಾಡ್ಕೊಳ್ಳೋಷ್ಟು ಇದಿರಲ್ಲ. ಇಲ್ಲಿ ಚೆಕ್ ಮಾಡಿದ್ರೆ ಯಾವುದೇ ಒಂದು ಪ್ರಾಬ್ಲಮ್ ಗೊತ್ತಾಗುತ್ತೆ ಅಂತೇಳಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಎಲ್ಲಾ ಮಂಡಿ ಮಾಲೀಕರು ಸೇರಿ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ಬೇಕು ಅಂತ ಹೇಳಿದಾಗ ಒಡನೆ ಅವರಿಗೆ ನಮ್ಮ ಫುಡ್ ಬ್ಯಾಂಕ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಮತ್ತು ವಂಶೋದಯ ಹಾಸ್ಪಿಟಲ್ ಅವರು ಮತ್ತು GF hospital ಅವ್ರಿಗೆಲ್ರಿಗೂ ತಿಳಿಸಿದಾಗ, ನೀವು ಯಾವತ್ತು ನೀವು ಡೇಟ್ ಫಿಕ್ಸ್ ಮಾಡಿದ್ರೆ ಅವತ್ತು ನಾವು ಮಾಡೋಕ್ಕೆ ರೆಡಿ ಆಗಿದೆ ಅಂತ ಹೇಳಿದ್ರು. ಇದಕ್ಕೆ ಎಲ್ಲರೂ ಬಂದು ಈ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಉಪಯೋಗಿಸ್ಕೋಬೇಕು ಅಂತೇಳಿ, ಇದಕ್ಕೆ ಎಲ್ಲ ಮೆಡಿಸಿನ್ ಸಹ ಉಚಿತವಾಗಿ ಕೊಡ್ತಾರೆ. ಯಾವುದೇ ಆಧಾರ ಬೇಕಾಗಿಲ್ಲ. ಎಲ್ಲರೂ ಬಂದು ಚೆಕ್ ಮಾಡ್ಕೋಬಹುದು. ಚೆಕ್ ಮಾಡ್ಕೊಂಡು ನಮ್ಮ ಆರೋಗ್ಯ ಮುಖ್ಯ. ನಮ್ಮ ಆರೋಗ್ಯ ಮುಖ್ಯ ಅಂದ್ರೆ ನಮ್ಮ ಮೇಲೆ ನಮ್ಮ ಫ್ಯಾಮಿಲಿ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮಕ್ಳು ಇರ್ತಾರೆ, ನಮ್ಮ ತಂದೆ ತಾಯಿ ಇರ್ತಾರೆ. ಅದಕ್ಕೋಸ್ಕರ ನಾವು ಗಟ್ಟಿಯಾಗಿರ್ಬೇಕು, ಹೆಲ್ತ್ ಚೆಕಪ್ ಮಾಡ್ಕೊಂಡು ಆರೋಗ್ಯವಾಗಿರ್ಬೇಕು. ಆರೋಗ್ಯ ಇದ್ದಾಗ ಇವಾಗ ನಮ್ಮ ಮಾರ್ಕೆಟ್ ಅಲ್ಲಿ ಒಂದು 193 ಪೇಷಂಟ್ ಇದು ಚೆಕಪ್ ಮಾಡಿದ್ರು. ಅದರಲ್ಲಿ ಹೃದಯ ತಪಾಸಣೆ ನಾಲ್ಕು ಜನ ಸಿಕ್ಕಿದ್ರು. BP sugar ಒಂದು 15-20 ಜನ ಸಿಕ್ಕಿದ್ರು. ಶುಗರ್ ಈ ತರ ಸಿಕ್ಕಿದಾಗ ಅಲ್ಲೇ ಮೆಡಿಸಿನ್ ಕೊಡ್ತಾರೆ. ಅದ ಮೆಡಿಸಿನ್ ಏನು ದೊಡ್ಡ ರೇಟ್ ಇರಲ್ಲ, ಕಡಿಮೆ ಇರುತ್ತೆ. ನಾವು ತಕೊಂಡ್ರೆ ಅದು ಕ್ಲಿಯರ್ ಆಗುತ್ತೆ. ನಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ. ನಾವು ಹಸಿವಾಗ್ದಾಗ ಊಟ ತಿನ್ಬೇಕು. ಯಾಕೆ ತಿಂದ್ರೆ ಅದು ಆಗುತ್ತೆ, ಸುಸ್ತಾಗುತ್ತಲ್ವಾ? ಆ ತರ ನಮ್ಗೆ ಏನಾರ BP ಇದ್ರೆ ಒಂದು ಟ್ಯಾಬ್ಲೆಟ್ ಆಗ್ಲಿ, ಶುಗರ್ ಇದ್ರೆ ಒಂದು ಟ್ಯಾಬ್ಲೆಟ್ ತಗೊಂಡ್ರೆ ಫ್ರೀ ಆರಾಮಾಗಿರ್ತೀವಿ. ಯಾವುದೇ ಪ್ರಾಬ್ಲಮ್ ಇರಲ್ಲ. ಡಾಕ್ಟರ್ ಸಲಹೆ ಅಂತೆ ನಾವು ಎಲ್ಲರೂ ಬಂದು ಅವತ್ತು ಒಂದು ಪ್ರೋಗ್ರಾಮ್ ಮಾಡಬೇಕು. ಅದೇ ರೀತಿ ಕಣ್ಣಿನ ತಪಾಸಣೆ ಮಾಡಿದಾಗ ದೂರದೃಷ್ಟಿ ಏನೇನೋ ಪ್ರಾಬ್ಲಮ್ ಇದ್ರೂ ಸಹ, ಕಣ್ಣಿನ ಪ್ರಾಬ್ಲಮ್ ಆಗಲಿ, ಪರೆ ಇರಲಿ, ಯಾವುದೇ ಇರ್ಲಿನೂ ಸಹ ಅಲ್ಲಿ ಒಂದು ಪೆಕ್ಸ್ ಗ್ಲಾಸ್ ನಾವು ಕನ್ನಡಕ್ಕೆ ಅಂತ ಅಂದ್ರೆ ಅದು ಉಚಿತವಾಗಿ ಕೊಡ್ತೀವಿ. ಅದಕ್ಕೆ ಎಲ್ಲರೂ ಇದನ್ನ ವಯಸ್ಸಾಗಿರೋರಿಗೆ ವಿಶೇಷವಾಗಿ ಕಣ್ಣಿನ ಪ್ರಾಬ್ಲಮ್ ಇರುತ್ತೆ. ಅದ ಪ್ರಾಬ್ಲಮ್ ತೋರಿಸಿ ಡಾಕ್ಟರ್ ಯಾವುದೇ ಒಂದು ಪೆಕ್ಸ್ ಆಗ್ಲಿ ಬೇಕು ಅಂತ ಹೇಳಿದ್ರೆ ಅದು ಉಚಿತವಾಗಿ ಮೆಡಿಸಿನ್ ಜೊತೆಯಲ್ಲಿ ಇದು ಕೊಡ್ತೀವಿ. ಅವ್ರಿಗೆ ಯಾವ ನಂಬರ್ ಬೇಕು ಅಂತ ಬರ್ಕೊಡ್ತಾರೆ. ಇನ್ನೊಂದು ಒಂದು 8 ದಿವಸದಲ್ಲಿ ತಂದು ಅವ್ರಿಗೆ ಅವ್ರ ಅಡ್ರೆಸ್ಗೆ ಕಳಿಸಿ ಇದು ಮಾಡ್ತೀವಿ ಅಂತೇಳಿ ಹೇಳಕತ್ತೀವಿ. ಇದಕ್ಕೆ ನಮ್ಮ ಎಲ್ಲ ಮಂಡಿ ಮಾಲೀಕರು ಸಹಕರಿಸಿದ್ದಾರೆ. ಇವತ್ತು ನಾವು ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ನಮ್ಮ DVC tomato ಮಂಡಿಯಾದ ಚಂದ್ರಶೇಖರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಗಂಗಾಪುರ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಗಂಗಾಪುರ ನಾರಾಯಣ ಸ್ವಾಮನವರು ಮತ್ತು ಫುಡ್ ಬ್ಯಾಂಕ್ ಕೃಷ್ಣಮೂರ್ತಿ ಅವರು ಮತ್ತು ಮೇಲಾಗನೆ ನನ್ನ ಮಾಜಿ APMC ಅಧ್ಯಕ್ಷರಾದಂತ ವಿಶ್ವನಾಥನವರು ಆಗಮಿಸಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಇವತ್ತೊಂದು ಪ್ರೆಸ್ ಮೀಟ್ ಮಾಡಿದ್ದೀವಿ. ಸುಮಾರು ನೀವು ತಪ್ಪದೆ 8ನೇ ತಾರೀಕು 1ನೇ ತಿಂಗಳು 2026 ಗುರುವಾರ ಬೆಳಗ್ಗೆ 9ರಿಂದ 2 ಗಂಟೆವರೆಗೂ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜಿಸಲಾಗಿದೆ. ಎಲ್ಲರೂ ತಪ್ಪದೆ ಬಂದು ಆರೋಗ್ಯವಾಗಿ ಇರ್ಬೇಕಂತ, ಎಲ್ಲರೂ ಬರ್ಬೇಕಂತ ವಿನಂತಿ ಮಾಡ್ತೀನಿ. ನಮಸ್ಕಾರ.